PSI ಹಗರಣ ಆಗಿದ್ದು 4-5 ವರ್ಷದ ಹಿಂದೆ. ಅಲ್ಲಿಂದ ಇಲ್ಲಿಯವರೆಗೂ ಒಂದು ಸಬ್ ಇನ್ಸ್ಪೆಕ್ಟರ್ ರೆಕ್ರೂಟ್ ಮಾಡೋಕ್ಕಾಗ್ಲಿಲ್ಲ ನಮ್ಮ ಕೈನಲ್ಲಿ. ಯಾಕೆಂದ್ರೆ ಆ ಹಗರಣ ಸಂಪೂರ್ಣ ಅದಕ್ಕೇನು ಇನ್ವೆಸ್ಟಿಗೇಷನ್ ಆಗ್ಬೇಕಾಗಿತ್ತು ಅದೆಲ್ಲವನ್ನು ಮಾಡಿ 1,000ಕ್ಕೂ ಹೆಚ್ಚು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳು ಖಾಲಿ ಇದ್ದಾವೆ. ಈಗ ಕಳೆದ 2 ತಿಂಗಳ ಹಿಂದೆ 545 ಸಬ್ ಇನ್ಸ್ಪೆಕ್ಟರ್ಗಳನ್ನ ಏನು ನಾವು ರೆಕ್ರೂಟ್ಮೆಂಟ್ ಮಾಡಬೇಕು, ಅದಕ್ಕೆ ಹಗರಣ ಆಗಿತ್ತು. ಆ ಸಮಸ್ಯೆಯನ್ನ ಬಗೆಹರಿಸಿ 500 ಜನರನ್ನ ಈಗ ರೆಕ್ರೂಟ್ಮೆಂಟ್ ಮಾಡಿ 2 ತಿಂಗಳಿಂದ ಅವರು ಟ್ರೈನಿಂಗ್ ಅಲ್ಲಿ ಇದ್ದಾರೆ. ಇನ್ನು 400 ಜನರದು ಅದು ಕೂಡ ಅದರ ಜೊತೆ ಜೊತೆಯಲ್ಲಾಗಿದ್ದು, ಅದಕ್ಕೂ ಕೂಡ ಈಗಾಗಲೇ ಸಿಂಧುತ್ವಗಳನ್ನ ಏನು ವೆರಿಫಿಕೇಶನ್ ಮಾಡಿಸಿ DCಗಳಿಂದ ಎಲ್ಲ ವೆರಿಫಿಕೇಶನ್ ಮಾಡಿ ಬಹುಶಃ ಆದಷ್ಟು ಶೀಘ್ರ ಇನ್ನು 15 ದಿವಸ 20 ದಿವಸದಲ್ಲಿ ಅವರಿಗೂ ಕೂಡ ಆದೇಶ ಕೊಡ್ತೇವೆ. ಅಲ್ಲಿಗೆ ಒಂದು ಹತ್ತತ್ರ 1,000 ಜನ ಸಬ್ ಇನ್ಸ್ಪೆಕ್ಟರ್ಗಳು ರೆಕ್ರೂಟ್ಮೆಂಟ್ ಆಗ್ತಾರೆ. ಕಳೆದ 5 ವರ್ಷದಲ್ಲಿ 8,000 ಕಾನ್ಸ್ಟೇಬಲ್ಸ್ ಹುದ್ದೆಗಳು ಖಾಲಿ ಇದೆ. ಅದಕ್ಕೂ ಕೂಡ ಇದೇ ರೀತಿ ಕೋರ್ಟಿಗೆ ಕೆಲವರು ಹೋಗಿದ್ರು ಅಂತ ಹೇಳಿ ಅದು ನಿಲ್ಸಿದ್ರು. ಈಗ ಬಗೆಹರಿಸ್ಕೊಂಡಿದ್ದೇವೆ. ಸದ್ಯದಲ್ಲೇ ನಾವು ಎಲ್ಲ ಜಿಲ್ಲೆಗಳ SPಗಳಿಗೆ ನಾವು ಅಧಿಕಾರ ಕೊಟ್ಟಿದ್ದೇವೆ. ನಿಮ್ಮ ಎಲ್ಲಿ ಖಾಲಿ ಇದೆ ನಿಮ್ಮಲ್ಲಿ ಅದನ್ನ ನೀವೇ ತುಂಬಿಕೊಳ್ಳಿ ಅಂತ ಹೇಳಿ ನಾವು ಅವರಿಗೆ ತಿಳಿಸಿದ್ದೇವೆ. ಈಗ 5,000 ಜನ ಕಾನ್ಸ್ಟೇಬಲ್ಸ್ಗಳು ಕೂಡ ರೆಕ್ರೂಟ್ ಆಗ್ತಾರೆ. ಯಾರಿಗೆ ಕಡಿಮೆ ಇರುತ್ತೆ ಒಂದು ಸ್ಟೇಷನ್ಗೆ, ನಮ್ಮಲ್ಲಿ ಏನು ಪೊಲೀಸ್ ಕಮಿಷನರೇಟ್ ಇಂದ ನಮ್ಗೆ ಇದು ಕೇಂದ್ರದ ಪೊಲೀಸ್ ಕಮಿಷನರ್ ಇಂದ ಏನು ಸಂಖ್ಯೆಗಳಿಷ್ಟಿರ್ಬೇಕು ಅಂತಿರುತ್ತೆ, ಅದನ್ನ ನಾವು ತುಂಬಿಕೊಡೋದಕ್ಕೆ ಎಲ್ಲ ಕ್ರಮವನ್ನ ತಗೊಳ್ತೇವೆ. ಯಾವುದೇ ಇಲ್ಲ. ಒಂದು ಇಲ್ಲಿ ನಾವು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮಾಡಬೇಕು ಅಂತ ಉದ್ದೇಶ ಇದೆ, ಅದನ್ನ ಮಾಡ್ತೇವೆ. ಯಾಕಂದ್ರೆ ಈಗ ಬಜೆಟ್ ನಲ್ಲಿ ಈ ವರ್ಷಕ್ಕೆ ನಮ್ಗೆ ಅಲೋಕೇಶನ್ ಸಿಗ್ಲಿಲ್ಲ, ಅದನ್ನ ನಾವು ಖಂಡಿತವಾಗಿ ಮಾಡ್ತೇವೆ.